ಶರಣರ ನಾಡು ವಿಜಯಪುರದಲ್ಲಿ ನಾಳೆ ನಾಲ್ಕು ಗಂಟೆಗೆ ಬಸವ ಜಯಂತಿ ಉತ್ಸವವನ್ನು ಅದ್ಧೂರಿಯಾಗಿ ರಾಮ ಮಂದಿರ ದೇವಸ್ಥಾನದಿಂದ ಶುರುವಾಗಲಿದ್ದು, ಅಲ್ಲಿಂದ ಸಿದ್ದೇಶ್ವರ ದೇವಸ್ಥಾನ, ಗಾಂಧಿ ಚೌಕ್ ಮಾರ್ಗವಾಗಿ ಶಿವಾಜಿ ಸರ್ಕಲ್ ತಲುಪಲಿದೆ. ನಂತರ ಒಂದು ಸ್ಟೇಜ್ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮದಲ್ಲಿ ಸೆಲೆಬ್ರಿಟಿಗಳಾದ ನಮ್ಮ ವಸಿಷ್ಠ ಸಿಂಹ ಅವರು ಮತ್ತು ತನಿಷಾ ಕುಪ್ಪಂಡ ಅವರು, ಗಿಲ್ಲಿ ನಟ ಅವರು ಮತ್ತು ಗಣೇಶ್ ಅವರು ಆಗಮಿಸಿದ್ದಾರೆ. ಅದರ ಜೊತೆಗೆ ಧಾರ್ಮಿಕ ಗುರುಗಳಾದ ನಮ್ಮ ಜಯ ಮೃತ್ಯುಂಜಯ ಸ್ವಾಮಿಗಳು ಹಾಗೂ ನಮ್ಮ ಆಂದೋಲನ ಶ್ರೀಗಳು ಉಪಸ್ಥಿತರಿದ್ದಿದ್ದು, ಇದರ ಅಧ್ಯಕ್ಷತೆಯನ್ನು ನಮ್ಮ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಹಿಸಿಕೊಂಡಿರ್ತಾರೆ. ಇದನ್ನು ನಮ್ಮ ನಂದು ಗಡಿಗೆಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ವಿಜೃಂಭಣೆಯಾಗಿ ಒಂದು ಬಸವರ ಒಂದು ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ತಾವೆಲ್ಲರೂ ಬಸವ ಭಕ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತರಬೇಕಾಗಿ ಕೇಳಿಕೊಳ್ತೇನೆ. ಶಂಕರ್ ಹೂಗಾರ್, ಮಾಜಿ ನಿಕಟಪೂರ್ವ ನಗರ ಮಂಡಲ ಅಧ್ಯಕ್ಷರು.
ಎಲ್ಲರಿಗೂ ನಂದು ಗಡಿಗೆ ಮಾಡುವ ನಮಸ್ಕಾರಗಳು. ನಾಳೆ ದಿನಾಂಕ ಮೂವತ್ತರಂದು ಸಾಯಂಕಾಲ ನಾಲ್ಕು ಗಂಟೆಗೆ ಶ್ರೀ ರಾಮ ಮಂದಿರ್ ಮಂದಿರ್ ರಾಮ ಮಂದಿರ್ ಗುಡಿಯಿಂತ್ರ ಶೋಭಾಯಾತ್ರೆ ಹಾಗೂ ಡಿ ಜೆ ಮೆರವಣಿಗೆ ಹಾಗೂ ಈ ಬಸವ ಜಯಂತಿ ಪ್ರಯುಕ್ತ ಆ, ಸಮಸ್ತ ವಿಜಯಪುರ ಜನತೆ ಹಾಗೂ ವಿಜಯಪುರ ಜಿಲ್ಲೆ ಜನತೆ ಹಾಗೂ ಸಮಸ್ತ ಬ ಬಸವಣ್ಣನ ಬಸವೇಶ್ವರನ ಭಕ್ತರು ಹಾಗೂ ರಾಷ್ಟ್ರಭಕ್ತರು, ಸಮಸ್ತ ವಿಜಯಪುರ ಜಿಲ್ಲೆ ಜನರು ಆಗಮಿಸಬೇಕು. ಹಾಗೂ ಈ ಬಸವೇಶ್ವರ ಶೋಭಾಯಾತ್ರೆಯಲ್ಲಿ ನಗರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಾಗೂ ಮಾಜಿ ಕೇಂದ್ರ ಸಚಿವರಾದಂಥ ಕೆ ಎಸ್ ಈಶ್ವರಪ್ಪ ಅವರು ಹಾಗೂ ಕೂಡಲ ಸಂಗಮ ಬಸವ ಶ್ರೀ ಜ ಜಯ ಮೃತ್ಯುಂಜಯ ಶ್ರೀಗಳು ಹಾಗೂ ಆಂದೋಲನ ಶ್ರೀಗಳು ಈ ಆ, ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೂ ಆ, ಶ- ಕಿರುತೆರೆ ನಟರಾದ ಖ್ಯಾತ ವಸಿಷ್ಠ ಸಿಂಹ ಹಾಗೂ ಗಿಲ್ಲಿ ನಟ ಹಾಗೂ ಭರ್ಜರಿ ಬ್ಯಾಚುಲರ್ಸ್ ಗಿಲ್ಲಿ ನಟ ಹಾಗೂ ಬಿಗ್ ಬಾಸ್ ಖ್ಯಾತಿಯ ತನಿಷ್ಕಾ ಕುಪ್ಪಂಡ ಹಾಗೂ ಕೆ ಜಿ ಎಫ್ ಖ್ಯಾತ ವಿಲನ್ ಗಣೇಶ್ ಅವರು ಆಗಮಿಸುತ್ತಿದ್ದಾರೆ. ಸಮಸ್ತ ವಿಜಯಪುರ ಜನತೆ ಹಾಗೂ ವಿಜಯಪುರ ಜಿಲ್ಲಾ ಜನತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ. ರಾಮ ಮಂದಿರ ಸರ್ಕಲ್ನಿಂದ ಪ್ರಾರಂಭವಾಗಿ ಸಿದ್ದೇಶ್ವರ ಗುಡಿ, ಆಮೇಲೆ ಗಾಂಧಿ ಚೌಕು, ಗಾಂಧಿ ಚೌಕಿಂತ್ರ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲಿಂತ್ರ ಶಿವಾಜಿ ಸರ್ಕಲ್ವರೆಗೆ ಬೃಹತ್ ಶೋಭಾಯಾತ್ರೆ ಇರುತ್ತದೆ. ಹಾಗೂ ಸಾಯಂಕಾಲ ಎಂಟು ಗಂಟೆಗೆ ಶಿವಾಜಿ ಸರ್ಕಲಲ್ಲಿ ಸ್ಟೇಜ್ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ, ಎಲ್ಲ ಹಿಂದೂ ಬಾಂಧವರು ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.